ಹಾಯ್ ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ಫ್ರೆಂಡ್ಸ್, ಇವತ್ತಿನ ವಿಡಿಯೋ ಇದು ಮೊನ್ನೆ ಗುರುವಾರದ ಕೊನೆಯ ಮಾರ್ಗಶಿರ ಗುರುವಾರದ ಲಕ್ಷ್ಮೀ ಪೂಜೆಯ ವಿಡಿಯೋ. ಲೇಟಾಗಿ ನಾನು ಅಪ್ಲೋಡ್ ಮಾಡ್ತಾ ಇದ್ದೀನಿ, ದಯವಿಟ್ಟು ಕ್ಷಮಿಸಿ. ಫ್ರೆಂಡ್ಸ್, ನನ್ನ ಸಿಸ್ಟರ್ ಮನೆಗೆ ಹೋಗಿದ್ದೆ ಮೊನ್ನೆ ಗುರುವಾರದ ಲಕ್ಷ್ಮೀ ಪೂಜೆಗೆ. ನೋಡಿ, ಅಲ್ಲಿ ಹೋಗಿದ್ದಾಗ ಈ ರೀತಿಯಾಗಿ ಪೂಜೆನ ಮಾಡಿದರು. ನೋಡಿ, ಎಷ್ಟು ಚೆನ್ನಾಗಿ ಮಾಡಿದ್ದಾರೆ ಅಲ್ವಾ? ನಾನು ನಿಮ್ಮ ಹತ್ರ ಶೇರ್ ಮಾಡ್ಕೊಳ್ತಾ ಇದ್ದೀನಿ. ಪೂರ್ತಿಯಾಗಿ ವಿಡಿಯೋ ನೋಡಿ, ತುಂಬಾ ಚೆನ್ನಾಗಿದೆ. ನೋಡ್ತಾ ಇದ್ದಿಲ್ಲ, ಈ ರೀತಿಯಾಗಿ ನೋಡಿ ಪೂಜೆನ ಮಾಡ್ಕೊಂಡಿದ್ದಾರೆ. ನೋಡಿ, ಆರತಿ ಎಲ್ಲ ರೆಡಿಯಾಗಿದೆ. ಪೂಜೆ, ಧೂಪ, ದೀಪ, ಆರತಿ, ನೈವೇದ್ಯ ಎಲ್ಲನೂ ಕೂಡ ಮುಗ್ದಿದೆ ಇವಾಗ. ನೋಡ್ತಾ ಇಲ್ಲ, ತುಂಬಾ ಚೆನ್ನಾಗಿ ಎಲ್ಲನೂ ಪೂಜೆ ಎಲ್ಲ ಮಾಡ್ಕೊಂಡಿದ್ರು ನಮ್ಮ ಸಿಸ್ಟರ್ ಮನೆಗೆ ಹೋದಾಗ. ಹಾಗೆಯೇ ಒಂದು ಪುಟ್ಟದೊಂದು ವಿಡಿಯೋನ ಮಾಡ್ಕೊಂಡಿದ್ದೆ, ಅದನ್ನೇ ನಾನು ನಿಮ್ಮ ಹತ್ರ ಶೇರ್ ಮಾಡ್ಕೊಳ್ತಾ ಇದ್ದೀನಿ. ಯಾವ ರೀತಿಯಾಗಿ ಪೂಜೆ ಮಾಡಿದ್ದಾರೆ ಅಂತ ತುಂಬಾ ಖುಷಿ ಆಯಿತು, ಅದಕ್ಕೋಸ್ಕರ ನಾನು ವೀಡಿಯೋನ ಶೇರ್ ಮಾಡ್ತಾ ಇದ್ದೀನಿ. ತುಂಬ ಚೆನ್ನಾಗಿ ಮಾಡಿದ್ದಾರೆ ಅಲ್ವಾ ಗುರುವಾರದ ಲಕ್ಷ್ಮೀ ಪೂಜೆ. ನಂತರ ನೋಡಿ ಫ್ರೆಂಡ್ಸ್, ಈಗ ಇದೆಲ್ಲ ಮತ್ತು ಮುತ್ತೈದೆಯರಿಗೆ ಅಂತ ಹಾಗೆಯೇ ಕರೆದಿರ್ತಾರಲ್ಲ, ಇದೆಲ್ಲನೂ ಕೂಡ ಅವ್ರಿಗೆ ಕೊಡಲಿಕ್ಕೆ ಅಂದ್ಬಿಟ್ಟು ನೋಡಿ ಅರಿಶಿನ ಕುಂಕುಮ ಕೊಟ್ಟು ಇದೆಲ್ಲನೂ ಕಂಕಣ ಇದೆಲ್ಲ ಕೈಗೆ ಕಟ್ಟಬೇಕಾಗತ್ತೆ ಅಂತ ಇದೆಲ್ಲ ರೆಡಿ ಮಾಡಿ ಇಟ್ಕೊಂಡಿದ್ದಾರೆ. ಫಸ್ಟಿಗೆ ನೋಡಿ, ಇದೆಲ್ಲ ಬೌಲ್ ಇದೆ, ಇದರೊಳಗೆ ಸ್ಟೀಲ್ ಬೌಲ್ ಫ್ರೆಂಡ್ಸ್. ಇದು ಎಲೆ ಅಡಿಕೆ, ಬಾಳೆಹಣ್ಣು ನೋಡ್ತಾ ಇದ್ದಿರಲ್ಲ, ಹಾಗೆಯೇ ಕಂಕಣ ಎಲ್ಲನೂ ರೆಡಿ ಮಾಡಿ ಇಟ್ಕೊಂಡಿದ್ದಾರೆ. 5 ಜನ ಅಂತ ಅಂದ್ಕೊಂಡು ಇವೆಲ್ಲ ರೆಡಿ ಮಾಡಿ ಇಟ್ಕೊಂಡಿದ್ದಾರೆ. ನೋಡ್ತಾ ಇದ್ದೀರಲ್ಲ, ಈ ಬೌಲ್ ನೋಡಿ ಸ್ಟೀಲ್ ಬೌಲ್ ಇದೆ. ಅರಿಶಿನ ಕುಂಕುಮ, ಬ್ಲೌಸ್ ಪೀಸು, ಎಲೆ ಅಡಿಕೆ ಕೊಟ್ಟು ಇದೊಂದು ಬೌಲ್ನ ಕೊಡಬೇಕು ಅಂತ ಅಂದ್ಕೊಂಡಿದ್ರಂತೆ. ಅದಕ್ಕೋಸ್ಕರ ಇದೆಲ್ಲ ರೆಡಿ ಮಾಡಿ ಇಟ್ಕೊಂಡಿದ್ರು. ನಾನು ಇದನ್ನು ಕೂಡ ನಿಮ್ಮ ಹತ್ರ ತೋರಿಸ್ತಾ ಇದ್ದೀನಿ. ನೋಡ್ಬೋದು, ಈ ರೀತಿಯಾಗಿ ಬೌಲ್ ಇದೆ, ಇದು ಸ್ಟೀಲ್ ಬೌಲು. ನೋಡ್ತಾ ಇದ್ದಿರಲ್ಲ, ತುಂಬಾ ಚೆನ್ನಾಗಿ ರೆಡಿ ಮಾಡಿ ಇಟ್ಕೊಂಡಿದ್ದಾರೆ. ನಂತರ ನೋಡಿ, ಇದು ಹಾಗೆಯೇ ಬ್ಲೌಸ್ ಪೀಸ್ ಇದೆ ಫ್ರೆಂಡ್ಸ್. ಇದು ಬ್ಲೌಸ್ ಪೀಸನ್ನು ಕೂಡ ಕೊಡ್ತಾರೆ, ಅದಕ್ಕೋಸ್ಕರ ತುಂಬ ಚೆನ್ನಾಗಿ ಪೂಜೆ ಅಂತ ಮಾಡಿದರು ಫ್ರೆಂಡ್ಸ್. ನನಗೂ ತುಂಬಾ ಖುಷಿ ಆಯಿತು. ಹಾಗೆಯೇ ಮಕ್ಕಳಿಗೂ ಕೂಡ ಉಡಿ ತುಂಬಬೇಕು ಅಂತ ಮಕ್ಕಳಿಗೂ ಎಲೆ ಅಡಿಕೆ ಬಾಳೆಹಣ್ಣ ಸಿದ್ಧತೆ ಮಾಡ್ಕೊಂಡಿದ್ರು. ಈ ರೀತಿಯಾಗಿ ಕೈಗೆ ಕಂಕಣ, ಮಕ್ಕಳಿಗೂ ಕೂಡ ಎಲೆ ಅಡಿಕೆ ಬಾಳೆಹಣ್ಣು ಈ ರೀತಿಯಾಗಿ ಅವ್ರಿಗೂ ಕೂಡ ರೆಡಿ ಮಾಡಿದರು. ನಂತರ ಮಕ್ಕಳಿಗೆ ಇದೊಂದು ತುಂಬಾ ಇಷ್ಟವಾಗುತ್ತೆ ಅಲ್ವಾ, ಏನಾದ್ರು ಗಿಫ್ಟ್ ಕೊಟ್ಟರೆ ಅಂತ ಅಂದರೆ ತುಂಬ ಖುಷಿ ಪಡ್ತಾರೆ ಅಲ್ವಾ ಮಕ್ಕಳು. ಅದಕ್ಕೋಸ್ಕರ ಮಕ್ಕಳಿಗೂ ಉಡಿ ತುಂಬಿದ ನಂತರ ಈ ರೀತಿಯಾಗಿ ಗಿಫ್ಟ್ನ ಕೊಡಬೇಕು ಅಂತ ಅಂದ್ಕೊಂಡಿದ್ರಂತೆ. ಇದನ್ನು ಕೂಡ ರೆಡಿ ಮಾಡಿದ್ದಾರೆ ನೋಡಿ. ಇದು ಕೊಟ್ಟರೆ ಮಕ್ಕಳಿಗೆ ಎಷ್ಟು ಖುಷಿ ಪಡ್ತಾರೆ ಅಲ್ವಾ. ಇದರೊಳಗೆ ಕಲರ್, ಸ್ಕೆಚ್ ಕಲರು, ಹಾಗೆಯೇ ಪೆನ್ಸಿಲ್, ರಬ್ಬರು ಶಾರ್ಪ್ನರ್ ಎಲ್ಲನೂ ಕೂಡ ಇದರೊಳಗೆ ಇದೆ ಫ್ರೆಂಡ್ಸ್. ಅವ್ರು ಕಲರಿಂಗ್ ಮಾಡೋದಕ್ಕೆ ಎಲ್ಲನೂ ತುಂಬಾ ಚೆನ್ನಾಗಿದೆ. ಇದನ್ನು ಮಕ್ಕಳಿಗೆ ಅಂತ ಕೊಡೋದಕ್ಕೆ ತೊಗೊಂಡು ಬಂದಿದ್ರು ಗಿಫ್ಟ್ ಅಂತ. ನೋಡ್ತಾ ಇದ್ದೀರಲ್ಲ, ತುಂಬಾ ಚೆನ್ನಾಗಿದೆ. ಅವ್ರಿಗೂ ಕೂಡ ಇದನ್ನೆಲ್ಲ ರೆಡಿ ಮಾಡಿ ಇಟ್ಟಿದ್ರು. ಹಾಗೆಯೇ ಇದನ್ನು ಕೂಡ ನಾನು ತೋರಿಸ್ತಾ ಇದ್ದೀನಿ, ನೋಡ್ಬೋದು ನೀವು. ತುಂಬ ಚೆನ್ನಾಗಿ ಎಲ್ಲನೂ ರೆಡಿನ ಮಾಡ್ಕೊಂಡಿದ್ರು ಈ ರೀತಿಯಾಗಿ. ಇನ್ನೇನು ಮಕ್ಕಳು ಬರೋ ಟೈಮ್ ಆಗಿದೆ ಫ್ರೆಂಡ್ಸ್ ಇವಾಗ. ಈಗ ಅವ್ರಿಗೆ ಸ್ವಲ್ಪ ಊಟಕ್ಕೆಲ್ಲ ಹೇಳಿದ್ವಲ್ಲ, ಅವರೆಲ್ಲ ಬಂದಿದ್ದಾರೆ ಇವಾಗ ನೋಡ್ಬೋದು. ಮಕ್ಕಳು ಮತ್ತು ತಾಯಂದ್ರೆಲ್ಲ ರೆಡಿಯಾಗಿದ್ದಾರೆ. ಅರಿಶಿನ ಕುಂಕುಮ ಅವ್ರಿಗೆಲ್ಲ ಹಚ್ಚಿಬಿಟ್ಟು ನಂತರ ನೋಡಿ ಕಂಕಣನ ಕಟ್ತಾ ಇದ್ದೀವಿ ಈ ರೀತಿಯಾಗಿ. ನೋಡಿ ಎಷ್ಟು ಚೆನ್ನಾಗಿದೆ ಅಲ್ಲ, ಮಕ್ಕಳು ಮುದ್ದು ಮುದ್ದಾಗಿದ್ದಾರೆ ನೋಡಿ. ಇವರೇನೆ ನೋಡಿ ಫ್ರೆಂಡ್ಸ್ ನಮ್ಮ ಸಿಸ್ಟರ್ ಅಂದರೆ. ನೋಡಿ ಮಕ್ಕಳಂದರೆ ಎಷ್ಟು ಮಕ್ಕಳಿಗೆ ಖುಷಿ ಅಲ್ವಾ ಈ ಥರ ಎಲ್ಲ ನೋಡ್ತಾ ಇದ್ರೆ. ಫಸ್ಟ್ ನಮ್ಗೆ ಕಟ್ಟಿ ನಮಗೆ ಕಟ್ಟಿ ಅಂತಲೇ ತುಂಬಾ ಖುಷಿ ಪಡ್ತಾ ಇರ್ತಾರೆ ಇವರೆಲ್ಲ. ನೋಡಿ ಫ್ರೆಂಡ್ಸ್, ಇವರು 5 ವರ್ಷದ ಕೆಳಗಿನ ಮಕ್ಕಳು ಇವರೆಲ್ಲ. 3 ವರ್ಷ 3.5 ವರ್ಷದವರು ಇದ್ದಾರೆ ನೋಡಿ. ಈ ರೀತಿಯಾಗಿ ಅವ್ರಿಗೂ ಕೂಡ ದೊಡ್ಡವ್ರಿಗೆ ಚಿಕ್ಕವ್ರಿಗೆಲ್ಲನೂ ಅರಿಶಿನ ಕುಂಕುಮ ಹಚ್ಚಿಬಿಟ್ಟು ಹಾಗೇನೆ ಕಂಕಣನ ಕಟ್ತಾ ಇದ್ದಾರೆ ಹೀಗೆ. ನೋಡಿ ಈ ಹುಡುಗ ನೋಡಿ, ನಮ್ಮ ಸಿಸ್ಟರ ತಮ್ಮನ ಮಗು ಇದು, ಓಡಾಡ್ತಿದ್ದಾನೆ. ಈ ಹುಡುಗಿ ಇದ್ದಾಳೆ ನೋಡಿ ಫ್ರೆಂಡ್ಸ್, ತುಂಬ ಜಾಣಿ ಇವಳು. ಎಷ್ಟು ಮಾತಾಡ್ತಾಳೆ ಅಂದರೆ ಅಬ್ಬಬ್ಬಬ್ಬಾ ಅಷ್ಟು ಮಾತಾಡ್ತಾಳೆ ನೋಡಿ ಇವಳು. ಹಂಗ ಮುದ್ದು ಮುದ್ದಾಗಿ ಕ್ಯೂಟ್ ಕ್ಯೂಟಾಗಿ ಮಾತಾಡ್ತಿದ್ಲು ನೋಡಿ. ನೋಡಿ ಇದೆಲ್ಲ ಕಂಕಣ ಅಂತೂ ಕಟ್ಟಿದಾಗಿದೆ. ಈಗ ನೋಡಿ ಅವ್ರಿಗೆ ಹುಡಿನ ತುಂಬ್ತಾ ಇದ್ದಾರೆ. ಈ ರೀತಿಯಾಗಿ ಅವರು ಗುರುವಾರದ ಮಾರ್ಗಶಿರ ಗುರುವಾರದ ಲಕ್ಷ್ಮೀ ಪೂಜೆ ಕೊನೆಯ ದಿನ ಈ ರೀತಿಯಾಗಿ ಪೂಜೆನ ಮಾಡಿರ್ತಾರೆ ನೋಡಿ. ಮಕ್ಕಳು ನೋಡಿ ಅವರು ಕೂಡ ಇದೇ ರೀತಿಯಾಗಿ ಕರ್ಚೀಫ್ನ ಯಾವ ರೀತಿಯಾಗಿ ಇಟ್ಕೊಂಡಿದ್ದಾರೆ ಅಂತ ನೋಡ್ಬೋದು ನೀವು. ನೋಡಿ ಅವ್ರಿಗೂ ಹುಡಿನ ತುಂಬಿಸ್ಕೊಳ್ತಾ ಇದ್ದಾರೆ. ನಂತರ ಗಿಫ್ಟ್ನ ಕೊಡ್ತಾ ಇದ್ದಾರೆ ನೋಡಿ. ಎಲ್ಲ ಕೊಟ್ಟಿದ್ದಾರೆ ನೋಡಿ, ಹೆಂಗೆ ಮಾತಾಡ್ಕೊಳ್ತಾ ಇದ್ದಾರೆ ಇಬ್ರು. ಐ ನಂದು ಚೆನ್ನಾಗಿದೆ ನಂದು ಚೆನ್ನಾಗಿದೆ ಅಂತ. ಅವ್ರಿಗೆ ಇವಾಗ ಯಾವಾಗ ನಾನು ಓಪನ್ ಮಾಡಿ ನೋಡ್ಲಾ ಅಂತ ಅನ್ನಿಸ್ತಾ ಇದೆ ಅವ್ರಿಗೆ. ಫಸ್ಟ್ ನಾವು ಓಪನ್ ಮಾಡಬೇಕಲ್ಲ ಅಂತ ಅಂದ್ಕೊಳ್ತಾ ಇದ್ದಾರೆ. ಒಬ್ರಿಗಿಂತ ಒಬ್ಬರು ಅಷ್ಟು ಜೂಟಿ ಇದ್ದಾರೆ ಅಂದರೆ ಅಷ್ಟು ನೋಡಿ ಮಾತಾಡ್ತಾರೆ ಇವ್ರುಗಳು. ಮಕ್ಕಳು ಈಗಿನ ಮಕ್ಕಳು ತುಂಬಾ ಶಾರ್ಪ್ ಇರ್ತಾರೆ ನೋಡಿ ಫ್ರೆಂಡ್ಸ್, ಅಷ್ಟು ಶಾರ್ಪ್ ಅಂದರೆ ಶಾರ್ಪು ನೋಡಿ ಫ್ರೆಂಡ್ಸ್. ಇದೆಲ್ಲ ಆಗಿದ ನಂತರ ನೋಡಿ ಆರತಿನ ಇವಾಗ ಬೆಳಗ್ತಾ ಇದ್ದಾರೆ. ಈ ರೀತಿಯಾಗಿ ಮಾಡಬೇಕು ನೋಡಿ, ಯಾವ ರೀತಿ ಮುದ್ದು ಮುದ್ದಾಗಿದೆ ಅಲ್ಲ ಮಕ್ಕಳು.
ನೋಡ್ಬೋದು, ಇದೇ ರೀತಿಯಾಗಿ ಎಲ್ಲರಿಗೂ ಇದೇ ರೀತಿಯಾಗಿ ಅರಿಶಿನ, ಕುಂಕುಮ, ಕಂಕಣ ಎಲ್ಲನೂ ಕಟ್ಟಿ ತಲೆ ಮೇಲೆ ಅಕ್ಷತೆ ಹಾಕಿ ಆರತಿನ ಮಾಡ್ತಾ ಇದ್ದಾರೆ. ತುಂಬಾ ಚೆನ್ನಾಗಿ ಪೂಜೆ ಮಾಡಿದರು. ನೋಡ್ತಾ ಇದ್ದೀರಲ್ಲ, ತುಂಬಾ ನನಗೂ ಖುಷಿ ಆಯಿತು. ಹಾಗೆಯೇ ಸ್ವಲ್ಪ ಸ್ವಲ್ಪನ ನಾನು ವೀಡಿಯೋನ ಮಾಡ್ಕೊಳ್ತಿದ್ದೆ. ಇದಾಗಿದ ನಂತರ ಸ್ವಲ್ಪ ಊಟದ್ದು ನಾನು ಸ್ಕಿಪ್ ಮಾಡಿದೆ ಫ್ರೆಂಡ್ಸ್. ಮಕ್ಕಳಿಗೆಲ್ಲ ಊಟನ ಹಾಕಿರೋದು, ನೀಡಿರೋದು ಸ್ಕಿಪ್ ಆಯಿತು. ಹಾಗೆಯೇ ನೋಡಿ ಏನೇನು ಮಾಡಿದ್ವಿ ಅಂತ ನೀವು ನೋಡ್ಬೋದು, ಇದರಲ್ಲಿ ವಿಡಿಯೋದಲ್ಲಿದೆ. ಶಾವಿಗೆ ಪಾಯಸ ಮಾಡಿದ್ವಿ. ಆಗಲೇ ನೋಡಿ ಪಲಾವ್ ರೆಡಿಯಾಗಿದೆ, ರೈತ. ನಂತರ ನೋಡಿ ಕುರ್ಮ ಅಂದರೆ ಗ್ರೇವಿ, ಪನ್ನೀರ್ ಮತ್ತು ಬಟರ್ ಹಾಕಿ ಗ್ರೇವಿ ಮಾಡಿದ್ವಿ, ಅದನ್ನು ಕೂಡ ಆಗಿದೆ. ನೆಕ್ಸ್ಟ್ ನೋಡಿ ಪೂರಿ ಹಾಗೆ ಮೊಸರನ್ನ, ಉಪ್ಪಿನಕಾಯಿ. ಇದಿಷ್ಟು ಇವತ್ತಿನ ವಿಡಿಯೋದಲ್ಲಿ ಫ್ರೆಂಡ್ಸ್. ಗುರುವಾರದ ಲಕ್ಷ್ಮೀ ಪೂಜೆ ನೋಡಿ ಈ ರೀತಿಯಾಗಿತ್ತು ಮಾರ್ಗಶಿರ ಗುರುವಾರದ ಪೂಜೆ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ.